ಹಿಂದೂ ಶವ ಸಂಸ್ಕಾರದ ಸಂದರ್ಭದಲ್ಲಿ ನೀರು ತುಂಬಿದ ಮಡಕೆಯನ್ನ ಒಡೆಯೋದು ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿರುತ್ತೆ. ಇದರ ಹಿಂದೆ ಹೌದು ತಾತ್ವಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳಿವೆ. ಅದ್ಯಾವುದಾದ್ರು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಪಂಚಭೂತಗಳಿಗೆ ವಿಲೀನ. ಹಿಂದೂ ಧರ್ಮದ ಪ್ರಕಾರ ಮಾನವ ಶರೀರವು ಪಂಚಭೂತಗಳಿಂದ ಅಂದ್ರೆ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಇದರಿಂದ ನಿರ್ಮಿತವಾಗಿರುತ್ತೆ. ಶವದಹನದ ವೇಳೆ ಈ ತತ್ವಗಳನ್ನ ಮರುಸೃಷ್ಟಿಗೆ ಮರಳಿಸುವ ಸಂಕೇತವಾಗಿರುತ್ತೆ. ನೀರಿನಿಂದ ಭರಿತ ಮಡಕೆಯನ್ನ ಒಡೆದು ಜಲತತ್ವ ಭೂತದ ವಿಲೀನವನ್ನ ಸೂಚಿಸುತ್ತಾರೆ. ಎರಡನೇದಾಗಿ ಈ ಪ್ರಪಂಚದೊಂದಿಗೆ ಸಂಬಂಧ ಕಡಿತ. ಮಡಕೆಯು ಮೃತ ವ್ಯಕ್ತಿಯ ಪ್ರಾಣದ ಪ್ರಪಂಚದೊಂದಿಗೆ ಇರುವ ಸಂಬಂಧವನ್ನ ಸೂಚಿಸುತ್ತೆ. ಅದನ್ನ ಒಡೆಯುವ ಮೂಲಕ ಆತನ ಅಥವಾ ಆಕೆಯ ಆತ್ಮ ಪ್ರಪಂಚದ ಬಂಧನದಿಂದ ಮುಕ್ತಿಯಾಗೋದಿಕ್ಕೆ ಸಹಾಯ ಮಾಡಬಹುದು ಅಂತ ನಂಬಲಾಗಿದೆ. ಮೃತಾತ್ಮಕ್ಕೆ ಶಾಂತಿ. ಜಲದ ಮೂಲಕ ಶಾಂತಿ, ಶುದ್ಧತೆ ಮತ್ತು ಶೀತಲತೆ ಲಭಿಸುತ್ತೆ. ಈ ಆಚರಣೆ ತಾತ್ವಿಕವಾಗಿ ಮೃತಾತ್ಮದ ಶಾಂತಿಯ ಉದ್ದೇಶವನ್ನ ಹೊತ್ತು ತರುತ್ತೆ. ಆಚಾರಬದ್ಧ ಆವೃತ್ತಿ. ಈ ರೀತಿ ನೀರಿನ ಮಡಕೆಯನ್ನ ಒಡೆದು ಅದನ್ನ ಗಂಗೆಯಲ್ಲಿ ಅಥವಾ ಪವಿತ್ರ ನದಿಯಲ್ಲಿ ಹರಿಸುವುದು ಮೃತರ ಅಂತಿಮ ಕ್ರಿಯೆಯ ಒಂದು ಪ್ರಮುಖ ಅಂಗವಾಗಿದೆ. ಇದು ಆತ್ಮದ ಯಾತ್ರೆಗೆ ಸಹಾಯ ಮಾಡುತ್ತೆ ಅಂತ ನಂಬಿಕೆ ಇದೆ. ಹೀಗಾಗಿ ಹಿಂದೂ ಸಂಸ್ಕಾರದಲ್ಲಿ ಶವ ಸಂಸ್ಕಾರದ ಸಂದರ್ಭ ನೀರು ತುಂಬಿದ ಮಡಕೆಯನ್ನ ಒಡೆಯುವುದು ಆತ್ಮದ ಮುಕ್ತಿಗಾಗಿ ಹಾಗೂ ತತ್ವಶಾಸ್ತ್ರದ ಪ್ರಕಾರ ಭೌತಿಕ ಶರೀರದ ವಿಲೀನದ ಸಂಕೇತವಾಗಿರುತ್ತೆ. ಇನ್ನೊಂದು ರೀತಿ ಹೇಳೋದಾದ್ರೆ, ಮಡಿಕೆ ಅನ್ನೋದು ಶರೀರ, ನೀರು ಎನ್ನೋದು ಆಯಸ್ಸು, ಮೂರು ತೂತು ಅನ್ನೋದು ಬಾಲ್ಯ, ಯೌವನ, ಮುಪ್ಪು. ಒಂದನೆಯ ತೂತು ತುಂಬಿದ ಬಾಲ್ಯ ಕಳೆದು, ಎರಡನೆಯ ತೂತು ಯೌವನ ಕಳೆದು, ಮೂರನೇ ತೂತು ಮುಪ್ಪಿನ ದಿನ ಕಳೆದೆ. ಈ ದೇಹದಿಂದ ಜೀವನ ಹೋಗಿದೆ. ಆದರೆ ಬ್ರಾಕೆಟಲ್ಲಿ ಏನ್ ಹೇಳ್ತಾರೆ, ಖಾಲಿ ಮಡಿಕೆ, ಖಾಲಿ ದೇಹ ಇಟ್ಟರೂ ಪ್ರಯೋಜನ ಇಲ್ಲ, ಕೊನೆಗೊಳಿಸಿ ಎಂಬ ಅರ್ಥ ಅದರಲ್ಲಿ ಮಡಿಕೆಯನ್ನ ಒಡಿತಾರೆ. ಇನ್ನೂ ಒಂದ್ ರೀತಿ ಹೇಳೋದಾದ್ರೆ, ಆಯಸ್ಸು ಮಡಕೆಯಲ್ಲಿರುವ ನೀರಿನಂತೆ ತುಂಬಾ ಇತ್ತು. ಬಾಲ್ಯ, ಯೌವನ, ಮೋಜು ಮಸ್ತಿ ಮಾಡಿ ಒಂದನೇ ರಂಧ್ರದಲ್ಲಿ ಹೋದ ಹಾಗೆ ಹೋಯಿತು. ಸಂಪತ್ತು ಗಳಿಸಬೇಕೆಂದು ಕಾಲಹರಣ ಮಾಡಿದ್ದು ಎರಡನೇ ರಂಧ್ರದಿಂದ ಹೋದ.
ದ್ದು.
ವೈರತ್ವ, ಅಹಂಕಾರ, ಜಗಳ, ಮದ, ಮೋಹದಿಂದ ಮೂರನೇ ರಂಧ್ರದ ಆಯಸ್ಸು ಹೋಗಿ ಕೊನೆಯ ಕೈಲಾಗದ ಆಯಸ್ಸು ಪೂರ್ತಿ ಹೋಗಿ ದೇಹವು ನುಚ್ಚು ನೂರಾಯಿತು.
ಇನ್ನೂ ಒಂದ್ ರೀತಿ ಹೇಳೋದಾದ್ರೆ,
ಮನುಷ್ಯ ಸತ್ರು ಆತ್ಮ ಅದೇ ಶರೀರವನ್ನ ಪುನಃ ಸೇರೋದಿಕ್ಕೆ ಶರೀರದ ಸುತ್ತು ತಿರುಗಾಡ್ತಿರುತ್ತಂತೆ. ಇದಕ್ಕಾಗಿನೇ ಆ ಶರೀರವನ್ನ ಇಲ್ಲವಾಗಿಸೋದು ಅತಿ ಅಗತ್ಯ. ಇದಕ್ಕಾಗಿ ಹಿಂದೆ ಶರೀರ ದಹಿಸಲು ಯಾವ ಹೂಳಲು ಒಂದು ನಿರ್ದಿಷ್ಟ ಅವಧಿ ನೀಡಲಾಗ್ತಿತ್ತು. ಕೆಲವು ಸಲ ಅಧಿಕಾರಿ ಬರುವುದು ತಡವಾಗುತ್ತೆ ಅಂದಾದ್ರೆ ಕುಟುಂಬದ ಇತರರಿಗೂ ಈ ಅಧಿಕಾರ ನೀಡಲಾಗಿತ್ತು. ಒಡೆದ ಮಡಕೆಯಲ್ಲಿ ನೀರು ತುಂಬಿ ಮೂರು ಸುತ್ತಿನ ಕಟ್ಟು ಹಾಕುವುದು ಆತ್ಮಕ್ಕೆ ಅದರ ಬಳಿ ಸುಳಿಯದಂತೆ ಬಂಧ ಹಾಕುವುದು ಅಂತ ಹಿರಿಯರು ಹೇಳಿದ ನೆನಪು. ಆತ್ಮದ ಮುಂದಿನ ಯಾತ್ರೆ ಇನ್ನು ನಾನು ಈ ದೇಹದ ಬಳಿ ಸುಳಿಯಲಾರೆ ಅಂತ ಅದಕ್ಕೆ ಅರಿವಾದಾಗ ತೊಡಗುತ್ತದೆ.
ದಯವಿಟ್ಟು ಆ ಕಾಲದಲ್ಲಿ ಹೇಳುವ ಉಕ್ತಿಗಳನ್ನು ಗಮನಿಸಬೇಕು. ಕ್ರಮಗಳಲ್ಲಿ ಪಂಚಭೂತಗಳ ಸಂದೇಶವೂ ಇರಬಹುದು. ನಾನು ತಿಳ್ಕೊಂಡಂತಹ ಒಂದಿಷ್ಟು ವಿಷಯಗಳು ಇದಾಗಿರುತ್ತೆ.